Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ಬ್ಲಾಗ್ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ತುಂಬ ಚಳಿ ಅಂತೂ ಸ್ಟಾರ್ಟ್ ಆಗಿದೆ. ವೆದರ್ ಇವತ್ತಂತೂ ಸಿಕ್ಕಾಪಟ್ಟೆ ಮೋಡ. ವೆದರ್ ಹೆಂಗಿದೆ ಅಂತ ಇನ್ನೂ ಒಂಥರ ಬೆಳಿಗ್ಗೆಯಿಂದ ಬಿಸಿಲೆಲ್ಲ ಕರೆಕ್ಟಾಗಿ ಇನ್ನೂ ಫುಲ್ ಮೋಡನೇ ಇದೆ. ನಾನು ಸ್ವಲ್ಪ ಬಿಸಿಲು ಬರೋದು ಹೋಗೋದು ಹಂಗೆ ಆಗ್ತಾಯಿದೆ. ಮಧ್ಯೆ ಬಿಸಿಲು ಬಂದಾಗ ಅಯ್ಯಪ್ಪ, ಓಪನ್ ಮಾಡಿದ್ದೀನಿ ಡೋರ್ನ, ಅಷ್ಟು ಚಳಿ ಚಳಿ ಅಂತ ಅನ್ನಿಸ್ತಾಯಿತ್ತು ಡೋರ್ ಓಪನ್ ಮಾಡ್ದಂಗೆ. ಸೊ ಹಾಗೆ ಫ್ರೆಂಡ್ಸ್, ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಫ್ರೆಂಡ್ಸ್, ಚಿಂಟುದು ಒಂದು ಟೈಮ್ದು ರಿಸೆಪ್ಷನ್ ಟೈಮ್ದು ನಾವು ಡ್ರೆಸ್ನ ಫೈನಲ್ ಮಾಡಿದ್ವಿ. ಬಟ್ ಮಾರ್ನಿಂಗ್ ಟೈಮ್ದು ಅವಳದು ಫೈನಲ್ ಆಗಲೇ ಇಲ್ಲ. ಸೊ ಮಾರ್ನಿಂಗ್ ಇನ್ನೊಂದು ದಿನ ನೋಡೋಣ ನೋಡೋಣ ಅಂತ ಅಂದ್ಕೊಂಡು, ಹಾಗೆ ಅವಳದು ಸ್ಲಿಪ್ಪರ್ ಕೂಡ ಆಯಿತು. ಸ್ಲಿಪ್ಪರ್ನ ಅವಳದು ಸ್ಲಿಪ್ಪರ್ದು ಶಾಪಿಂಗ್ ಆಯಿತು. ಸ್ಲಿಪ್ಪರ್ ಒಂದು ಜೊತೆ ತೊಗೊಂಡ್ಲು. ಅದಾದಮೇಲೆ ಇನ್ನು ಬ್ಯಾಂಗಲ್ ಅದು ಇದು ಅಂತ ಹೇಳ್ಬಿಟ್ಟು ಜ್ಯುವೆಲ್ರಿ ಸೆಟ್ ಎಲ್ಲ ನೋಡೋಣ ಅಂತ ಹೋಗಿದ್ವಿ. ಬಟ್ ಜ್ಯುವೆಲ್ರಿ ಸೆಟ್ ಎಲ್ಲ ಇನ್ನೂ ನಾವು ಫೈನಲ್ ಮಾಡಲೇ ಇಲ್ಲ. ಏನಕ್ಕಂತ ಹೇಳಿದ್ರೆ, ಅವಳು ಡ್ರೆಸ್ ಎಲ್ಲ ನೋಡಿಬಿಟ್ಟು ಮೆಜರ್ಮೆಂಟ್ ನೋಡ್ಬಿಟ್ಟು ತೊಗೊಳ್ಳಿ ಅಂತ ಅಂದರು. ಎಲ್ಲಿವರೆಗೆ ಯಾವ್ದು ಹಾಕೋಬೇಕು ಅಂತ ಗೊತ್ತಾಗುತ್ತೆ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ನಾವು ವಾಪಸ್ ಬಂದ್ವಿ. ಇನ್ನೊಂದು ದಿನ ಹೋಗೋಣ ಒಟ್ಟಿಗೆ, ಮಾರ್ನಿಂಗ್ದು ಸೆಲೆಕ್ಟ್ ಮಾಡಿಬಿಟ್ಟು ಅಂತ.
ಚಿಂಟುಗೆ ಆ್ಯಕ್ಚುಲಿ ನಾನು ಹೇಳ್ದಾಗ ಜಾಸ್ತಿ ಟೈಮ್ ಇರಲಿಲ್ಲ. ಅವಳಿಗೆ ಏನು ಶಾಪ್ ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ವಿ. ಕೊನೆಗೆ ಲೆಹೆಂಗ ನೋಡೋಣ ಅಂತ ಅಂದ್ಬಿಟ್ಟು ನಾನು ಅವಳು ಇವಾಗ ಹೊರಟಿದ್ವಿ. ಸೊ ಆನ್ the way ಅವಳಿಗೂ ರಜೆ ಇದ್ದಿದ್ದರಿಂದ ಇಬ್ಬರೂ ರಜೆ ಇದೆ, ಇವತ್ತೇ ಹೋಗ್ಬಿಡೋಣ, ಶಾಪ್ ಮಾಡ್ಕೊಳ್ಳೋಣ, ನೋಡೋಣ ಅಂತ ಅಂದ್ಬಿಟ್ಟು ಫಸ್ಟು ಈ ಲೆಹೆಂಗ ನೋಡೋಣ ಅಂತ ನೋಡಿದ್ವಿ. ಸೊ ಪರ್ಚೇಸ್ ಮಾಡೋಣ ಅಂತ. ಆಮೇಲೆ ಯಾಕೋ ಪರ್ಚೇಸ್ ಮಾಡೋದಕ್ಕೆ ಅವಳು ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ. ಕೊನೆಗೆ ರೆಂಟ್ ಆದರೂ ನೋಡೋಣ ಅಂತ ಯೋಚನೆ ಮಾಡ್ತಾಯಿದ್ಲು. ಸೊ ಏನು ಮಾಡ್ತಾರೆ ಫೈನಲ್ ಆಗಿ ಯಾವುದು ಏನಾಗುತ್ತೆ ಅಂತ ಗೊತ್ತಿಲ್ಲ. ಸೊ
ಹಾಗೆ ಫ್ರೆಂಡ್ಸ್, ಅಮೆಝಾನಿಂದ ಈ ಡಿಸೈನ್ ಪೆನ್ನಿ ಪಾಸ್ತಾನ ತರಿಸಿದ್ದೀನಿ. ಇದು ಬಂದು 100% ಡ್ಯೂರಮ್ ವೀಟಿಂದ ಮಾಡಿರೋದು. No colour, no maida, no trans fat, no cholesterol. ತುಂಬಾ ಹೆಲ್ದಿ. ಸೊ ತುಂಬ ನ್ಯಾಚುರಲ್ ಆಗಿದೆ. ಹಾಗಾಗಿ ನಾವು ಈ ಒಂದು ಪಾಸ್ತಾನ ಯೂಸ್ ಮಾಡಿಕೊಂಡು ಆರಾಮ್ಸೆ ಪಾಸ್ತಾ ರೆಸಿಪಿನ ಮಾಡ್ಬೋದು. ಸೊ ಹಾಗಾಗಿ ನಾನು ಈ ಒಂದು ಪಾಸ್ತಾನ ಯೂಸ್ ಮಾಡಿಕೊಂಡು ಪಾಸ್ತಾ ರೆಸಿಪಿನ ಮಾಡ್ತಾ ಇದ್ದೀನಿ.
ಹಾಗೆ ಫ್ರೆಂಡ್ಸ್, ಈ ಒಂದು ಪಾಸ್ತಾನ ನೀವು ಕೂಡ ಬೈ ಮಾಡಬೇಕು ಅಂತ ಹೇಳಿದ್ರೆ ಈ ಒಂದು ಪಾಸ್ತಾದು ಲಿಂಕ್ನ ನನ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ನೀವು ಕೂಡ ಡಿಸ್ಕ್ರಿಪ್ಷನ್ನಲ್ಲಿ ವಿಸಿಟ್ ಮಾಡಿ ಈ ಒಂದು ಪಾಸ್ತಾನ ಬೈ ಮಾಡ್ಬೋದು.
ನೋಡೋದಂತೂ ನೋಡ್ತಾ ಇದ್ದಾಳೆ, ಯಾವ್ದು ಚೆನ್ನಾಗಿದೆ ಏನು ಎತ್ತ ಅಂತ ಅಂದ್ಬಿಟ್ಟು. ಇಲ್ಲಿ ಬಂದು ಅನುಷಾ ನಾರಾಯಣ್ ಅವ್ರದ್ದು ವಿವೇಕಾನಂದ ಸರ್ಕಲ್ ಹತ್ರ ನೀವು ನೋಡಿರ್ಬೋದು ಆಲ್ರೆಡಿ. ರಮ್ಯಾ ಶಿವು ಎಂಗೇಜ್ಮೆಂಟಲ್ಲಿ ಇಲ್ಲಿ ತೊಗೊಂಡಿದ್ಲು ರೆಂಟೆಡ್ಗೆ. ಸೊ ಅದನ್ನು ವೇರ್ ಕೂಡ ಮಾಡಿದ್ಲು, ಅದನ್ನು ನೋಡಿರ್ಬೋದು. ಸೊ ನಾವು ಅಲ್ಲಿಗೆ ಬಂದಿದ್ವಿ ಇವಾಗ. ಇಲ್ಲೇ ಆ್ಯಕ್ಚುಲಿ ಏನಂದರೆ ಅವರೇ ಓನಾಗಿ ಡಿಸೈನ್ ಮಾಡೋದ್ರಿಂದ ಒಳ್ಳೊಳ್ಳೆ ಡಿಸೈನರ್ಗಳು ಅವರು ಮತ್ತು ಅವ್ರ ಸ್ಟೂಡೆಂಟ್ಸ್ ಎಲ್ಲ ಡಿಸೈನ್ ಮಾಡೋದು ಕಾಸ್ಟ್ಯೂಮ್ಸ್ ಎಲ್ಲ. ಸೊ ಹಾಗಾಗಿ ಫೋಟೋಶೂಟ್ಗಾಗಿರ್ಬೋದು, ವೆಡ್ಡಿಂಗ್ ಆಗಿರ್ಬೋದು, ಹಾಗೆ ರಿಸೆಪ್ಷನ್ಗೆ ಪ್ರತಿಯೊಂದಕ್ಕೂ ತುಂಬಾ ಚೆನ್ನಾಗಿರುವಂಥ ಕಲೆಕ್ಷನ್ಸ್ ಇದೆ. ತುಂಬ ಅಟ್ರಾಕ್ಟಿವ್ ಆಗಿತ್ತು ಕೆಲವೊಂದು ಡ್ರೆಸ್ಗಳಂತೂ. ಸೊ ನೋಡ್ತಾ ಇದ್ವಿ. ಸೊ ಫೈನಲ್ ಆಗಿ ನಾವು ರೆಂಟ್ ತೊಗೊಂಡ್ವಾ ಅಥವಾ ಫೈನಲ್ ಆಗಿ ನಾವೇ ಹೊಸದೇ ತೊಗೊಬಿಡೋಣ ಅಂತ ತೊಗೊಂಡ್ವಾ, ಏನು ಎತ್ತ ಅಂತ ಅಂದ್ಬಿಟ್ಟು ನಿಮಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬಟ್ ಇಲ್ಲಿ ಇವರು ಒಂದು ಶಾಪಲ್ಲಂತೂ ತುಂಬಾ ಚೆನ್ನಾಗಿದೆ. ನೀವು ಏನಾದರೂ ರೆಂಟಿಗೆ ಬೇಕಂತ ಹೇಳಿದರೆ ಇವ್ರನ್ನ ಶಾಪ್ನ ವಿಸಿಟ್ ಮಾಡ್ಬೋದು ಆರಾಮ್ಸೆ. ಏನಕ್ಕಂದರೆ ತುಂಬ ಚೆನ್ನಾಗಿರ್ತಕ್ಕಂಥ ಸಕ್ಕತ್ತಾಗಿದೆ ಫ್ರೆಂಡ್ಸ್. ಗೌನ್ಗಳಾಗಿರ್ಬೋದು, ಮತ್ತು ಮೆನ್ಸ್ ವೇರ್ ಆಗಿರ್ಬೋದು, ಸೂಟ್ಸ್ ಆಗಿರ್ಬೋದು, ಲೆಹೆಂಗಾ, ಟ್ರೆಡಿಷನಲ್ಲು, ವೆಸ್ಟರ್ನು ಎರಡೂ ಅಷ್ಟೇ ತುಂಬ ಅಟ್ರಾಕ್ಟಿವ್ ಆಗಿದೆ. ಇನ್ನೊಂದು ಏನಂದರೆ ಅವ್ರು ಬೇರೆ ಕಡೆ ಸ್ಟಿಚ್ ಮಾಡಲ್ಲ, ಸ್ಟಿಚ್ ಮಾಡಿಸಲ್ಲ, ಇವರನ್ನೇ ಸ್ಟಿಚ್ ಮಾಡಿಸಿ ಇದನ್ನೆಲ್ಲ ಇವರು ಹಾಗೆ ಇವ್ರ ಸ್ಟೂಡೆಂಟ್ಸ್ ಎಲ್ಲ ಸ್ಟಿಚ್ ಮಾಡಿಸೋದು. ಸೊ ತುಂಬಾ ಚೆನ್ನಾಗಿತ್ತು. ನನಗಂತೂ ಸಖತ್ ಇಷ್ಟ ಆಯಿತು ಆ್ಯಕ್ಚುಲಿ. ನೋಡಿದ ತಕ್ಷಣ ನನಗೂ ಹಂಗೆ ಅನಿಸ್ತು, ನಾನು ಸುಮ್ಮನೆ ತೊಗೊಬಿಟ್ನಲ್ಲ, ದುಡ್ಡೆಲ್ಲ ಇನ್ವೆಸ್ಟ್ ಮಾಡಿ ಲೆಹೆಂಗನ, ಸುಮ್ಮನೆ ಇಲ್ಲೇ ಒಂದು ಜೊತೆ ತೊಗೊಂಡಿದ್ರೆ ಆಗ್ತಾಯಿತ್ತು ರೆಂಟಿಗೆ ಅಂತ ಫೀಲ್ ಆಯಿತು ಅಷ್ಟೊಂದು. ಅದಾದಮೇಲೆ ಊಟದ ಸಮಯ ಆಗಿತ್ತಲ್ಲ ಅಂತ ಅಂದ್ಬಿಟ್ಟು ನಾನು ಹಸ್ಬೆಂಡ್ ಚಿಂಟು ಅಲ್ಲೇ ಉಡುಪಿ ವೈಭವ್ ಅಂತ ಅಂದ್ಬಿಟ್ಟು ಅಲ್ಲಿಗೆ ಊಟ ಮಾಡೋಣ ಅಂತ ಹೇಳಿ ಊಟ ಮುಗಿಸ್ಕೊಂಡು ಆಮೇಲೆ ನಮ್ಮ ನೆಕ್ಸ್ಟ್ ಶಾಪಿಂಗ್ ಕಂಟಿನ್ಯೂ ಮಾಡೋಣ ಅಂತ ಹೇಳಿ ಬಂದ್ವಿ. ಹಾಗೆ ಶಿವು ಬಂದಿದ್ದ, ಅವ್ನು ಕೋಲ್ಡ್ ಆಗಿತ್ತು ಅಂದ್ಬಿಟ್ಟು ವಿಕ್ಸಬೆ ತೊಗೋಬೇಕು ಕೊಡು ನನಗೆ ನೀರು ಕಾಯಿಸ್ಕೊಡು ಅಂತ. ಎಷ್ಟಿದಂದರೆ ವಿಕ್ಸಬೆ ತೊಗೊಳ್ತವನೆ, ತೊಗೊಳ್ತಾ ಫೋನ್ ನೋಡ್ತವನೆ ಒಳಗಡೆ, ಇರು ನಿಂಗೆ ಅಂತ ಅಂದ್ಬಿಟ್ಟು ತೆಗೆದು ತೋರಿಸ್ತಾ ಇದ್ದೀನಿ, ಎಷ್ಟು ಮಟ್ಟಿಗೆ ನೋಡ್ತಾ ಇದೀಯ ನೀನು ಅಂತ, ವೀಡಿಯೋ ನೋಡ್ತಿದ್ಯಾ ಅಂತ, ಒಳಗಡೆ ಬೇಜಾರಾಗಲ್ವಾ ಅದಕ್ಕೆ ನೋಡ್ತಿದ್ದೀನಿ ಅಂತಿದ್ದಾನೆ.
ನನ್ನ ತಮ್ಮ ಬಂದಿದ್ದಾನೆ ಫ್ರೆಂಡ್ಸ್, ನೋಡ್ತಾ ಇದ್ದೀರಾ ಎಷ್ಟಂದರೆ ವಿಕ್ಸ್ ಅಬ್ಬೆ ತಗೊಳ್ತಾ ಇದ್ದ. ವಿಕ್ಸ್ ಅಬ್ಬೆ ತಗೊಳ್ಬೇಕಾದ್ರೂ ಫೋನ್ ಅದ್ರ ಒಳಗಡೆ, ಅದನ್ನು ಆ ಕ್ಲಿಪ್ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವಾಗ ಪಕ್ಕದಲ್ಲಿ ಕುತ್ಕೊಂಡವನೇ ಫೋನು ಏನು ತಗೊಬಂದವನೆ ಅಂದರೆ ನೋಡಿ, ನಂಗೋಸ್ಕರ.
ಅಕ್ಕನಿಗೋಸ್ಕರ ಏನ್ ತಂದಿದ್ದೀನಿ ನೋಡಿ ಫ್ರೆಂಡ್ಸ್.
ಏನು ತಂದಿದ್ಯಾ? ಅವರೆಕಾಯಿ ಮತ್ತೆ ಶುಂಠಿ. ಆಕ್ಚುಲಿ ಅವರೆಕಾಯಿ ಗೊಜ್ಜು ನಮ್ಮಮ್ಮ ಸಕ್ಕದಾಗಿ ಮಾಡ್ತಾರೆ ಫ್ರೆಂಡ್ಸ್. ಆಮೇಲೆ ಇನ್ನೊಂದು ಗೊತ್ತಾ ನನ್ನ ಸಬ್ಸ್ಕ್ರೈಬರ್ಸ್ಗೆ, ನಮ್ಮಮ್ಮ ಆಲೂಗಡ್ಡೆ ಬದನೆಕಾಯಿ ಬೇಳೆ ಹಾಕ್ಬಿಟ್ಟು ಸಾಂಬಾರ್ ಮಾಡುತ್ತಲ್ಲ, ಬದನೆಕಾಯಿ ಬೇಳೆ ಸಾಂಬಾರು, ಅದನ್ನ ಹೇಳಿದೆ. ಅದನ್ನ ರೆಸಿಪಿ ಕೇಳ್ತಾರೆ, ಅದು ಅಮ್ಮನ ಜೊತೆ ಮಾಡ್ಬಿಟ್ಟು ತೋರಿಸ್ಬೇಕು ನಾನು.
ನೆಕ್ಸ್ಟ್ ಟೈಮ್ ಬಂದಾಗ ಒಂದು ಮಾಡಿ ತೋರಿಸ್ಬಿಡಿ ಈ ಸೀಸನ್ ಅಲ್ಲಿ.
ಅದು ಸಖತ್ ಇಷ್ಟ ಬದನೆಕಾಯಿ ಸಾಂಬಾರು, ಬದನೆಕಾಯಿ ಬೇಳೆ ಸಾಂಬಾರು ಅಂತ ಹೇಳಿದ್ವಲ್ಲ, ಅದಕ್ಕೋಸ್ಕರ. ಮತ್ತೆ ಫೋಟೋಶೂಟ್ ಎಲ್ಲ ಹೆಂಗಾಯ್ತು?
ಮುಗೀತು ಕಣಮ್ಮ, ಇನ್ನೂ ಒಂಥರ.
ಇನ್ನೂ ಒಂದ್ ಸಾಂಗ್ ಬ್ಯಾಲೆನ್ಸ್ ಆಯ್ತಲ್ಲ.
ಹೌದು, ಇನ್ನೊಂದು ಸಾಂಗ್ ಬ್ಯಾಲೆನ್ಸ್ ಇದೆ.
ಯಾವಾಗ ಅದು?
ನಾಳೆ ಪ್ಲಾನ್ ಮಾಡ್ಬೇಕು ಅನ್ಕೊಂಡಿದ್ದೀವಿ.
ನಾಳೆ ಪ್ಲಾನ್ ಮಾಡ್ಬೇಕು ಅಂತ ಅನ್ಕೊಂಡಿದೀವಿ. ನನ್ ಕರ್ಣ ಸೀರಿಯಲ್ ನೋಡ್ಬೇಕು.
ಕರ್ಣ ನಿಮ್ಮನೆ ಕರ್ಣ, ನಮ್ಮನೆ
ಯಾವ್ದು?
ಅದು ನಂದ ಗೋಕುಲ.
ನಂದ ಗೋಕುಲ ನೋಡ್ತೀನಿ ನಾನು.
ಮತ್ತೆ ಹಿಂಗೆ ಹಿಂಗೆ ಆಗ್ಬಿಟ್ಟಿದ್ಯಾ?
ಏ, ನಂದ ಗೋಕುಲ 8:30ಗೆ ಅನ್ಸ್ತದೆ ಕಣೋ.
9 ಗಂಟೆಗೆ.
9 ಗಂಟೆಗ? ಹ್ಞೂ, ಕರ್ಣ 8 ಗಂಟೆಗೆ. ಅದ್ ನೋಡ್ಕೊಂಡ್ರೆ ಆಯ್ತಪ್ಪ.
ಕರ್ಣ 8 ಗಂಟೆಗ? ನನಗೆ ಟೈಮ್ ಕನ್ಫ್ಯೂಷನ್ ಇಲ್ಲ, ಇವಾಗ ಕರ್ಣ ಎರಡೂ ನೋಡ್ಬೋದು ಅದಕ್ಕೆ. ಹಾಗೆ ಫ್ರೆಂಡ್ಸ್, ಏನಂದ್ರೆ ನನಗೆ ಸೀರಿಯಲ್ಲು TV actually friends ನಾನು ಜಾಸ್ತಿ ನೋಡ್ತಾನೆ ಇರಲಿಲ್ಲ. ಇವಾಗ ಹೆಂಗಾಗ್ಬಿಟ್ಟಿದೆ ಅಂತ ಅಂದ್ರೆ ಸ್ವಲ್ಪ ಸೀರಿಯಲ್ ನೋಡೋದಿಕ್ ಶುರು ಮಾಡಿದ್ದೀನಿ. ಅದರಲ್ಲೂ ಕರ್ಣ ಸೀರಿಯಲ್ಲು ಇವಾಗ ಸ್ವಲ್ಪ ನೋಡೋದಿಕ್ ಶುರು ಮಾಡಿದ್ದೀನಿ. ಏನೋ ಗೊತ್ತಿಲ್ಲ, ಎಲ್ಲ ಸೀರಿಯಲ್ ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಇಷ್ಟ ಆಗುತ್ತೆ, ಬಟ್ ಹೋಗ್ತಾ ಹೋಗ್ತಾ ಯಾಕೋ ಇಂಟ್ರೆಸ್ಟ್ ಕಡಿಮೆ ಆಗ್ಬಿಡುತ್ತೆ ಅಲ್ವಾ?
ಹೌದು, ಆಲ್ಮೋಸ್ಟು.
ಎಲ್ಲ ಸ್ಟಾರ್ಟಿಂಗ್ ಇದ್ದಿದ್ದು ಆಮೇಲೆ ಇಂಟ್ರೆಸ್ಟ್ ಇರಲ್ಲ, ಏನಕ್ಕಂದ್ರೆ ಸ್ಟೋರಿನೇ ಚೇಂಜ್ ಆಗ್ಬಿಟ್ಟಿರುತ್ತೆ, ಅದಕ್ಕೋಸ್ಕರ.
ಹೌದು.
ಮತ್ತೆ
ಹೇಳಿ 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 ಅಕ್ಕ.
ಇನ್ನೇನು ಹೇಳುದು, ರಮ್ಯಾ ಮೀನಾ ಬಜಾರ್ಗೆ ಹೋಗಿದ್ದೀನಿ ಅಂದ್ಲು ಬ್ಲೌಸ್ ಇಸ್ಕೊಂಡ್ ಬರೋದಿಕ್ಕೆ.
ಹ್ಮ್. ಓಕೆ. ಶಿವನ ಊರಿಗೆ ಗೌರಿ ಬಂದಳು.
ನನ್ಗೆ ಸೀರಿಯಸ್ ಆಗಿ ನೋಡೋಕೈತಿಲ್ಲ, ಫೋನ್ ಕಿತ್ಬಿಟ್ಟು ಇವಾಗ ನಾನು ಇಡ್ತೀನಿ, ನನ್ಗೆ ಆಗ್ತಾ ಇಲ್ಲ.
ಆಯ್ತು ಬಿಡು, ಹಾಕ್ಬಿಡ್ತೀನಿ. ಬಿಸಾಕ್ ಅಕ್ಕಂಗಿಂತ ಚ.
ನಾಟಕ.
ಯಾವ ಏನು ಬ್ಯಾಗ್
ಚಿಂಟು ಅವ್ರ ಮಾವಂಗ್ ನೋಡಿ ಏನಂತಿದೆ, ನಾಟಕ ಅಂತ ರೇಗಿಸ್ತಾ ಇದ್ದಾಳೆ ಅವಳು.
ಬ್ಯಾಕ್ಗ್ರೌಂಡಲ್ಲಿ ಏನೋ.
ಅವ್ರ ಮಾವನ್ಗೆ ಹಂಗೆ ಕಾಲು ಎಳಿತಿರ್ತಾಳೆ.
ಅವಳ ಕಾಲು ಎಳ್ದು ಎಳ್ದು ನನ್ನ ಕಾಲು ಉದ್ದಾಗ್ಬಿಟ್ಟಿದೆ.
ಎಷ್ಟು ಉದ್ದ ಬೆಳೆದು ಬಿಟ್ಟಿದ್ಯಾ ಅವಳು, ಎಳ್ದು ಎಳ್ದು ಕಣಪ್ಪ.
ಹ್ಮ್.
ಮತ್ತೆ ಅಮ್ಮ ಏನ್ ಮಾಡಿತ್ತು ಸಾಂಬಾರು?
ಅಮ್ಮ ಅವರೆಕಾಳು ಸಾಂಬಾರು.
ನೀನ್ ಏನಾದ್ರೂ ಬರ್ತಾ ಇದೀಯ ಅಂತ ಅಂದಿದ್ರೆ ನಾನು ಅಲ್ಲೇ ಒಂದ್ ಗ್ಲಾಸ್ ಸಾಂಬಾರು ಇಸ್ಕೊಂಡ್ ಬರ ಅಮ್ಮನ ಹತ್ರ ಅಂತ ಹೇಳ್ತಿದ್ದೆ. ನೀನ್ ಬರೋದೇ ಹೇಳಿಲ್ಲ ನನ್ಗೆ, ಸಡನ್ ಆಗಿ ಬಂದಿದ್ಯಾ. ನಾನು ಹೊರ್ಗಡೆ ಹೋಗಿದ್ನಲ್ಲ.
ನಾನು ಆ್ಯಕ್ಚುಲಿ ಇನ್ನೇನು ಓಡಬೇಕು ಅನ್ನೋ ಟೈಮಲ್ಲಿ ನಮ್ಮಮ್ಮ ಹೋದ್ರೆ ಆ ಕಡೆ ಕೊಟ್ಬಿಡು ಅಂತ ಅಂದ್ರು.
ಚಿಂಟು ಬೆಳಿಗ್ಗೆ ಅವರೆಕಾಳು ಉಪ್ಪಿಟ್ಟು ಮಾಡ್ತೀನಿ. ಆಗ್ಲೇ ನನ್ ಮಕ್ಳಿಗೆ ಜೀವನೇ ಹೊಂಟೋಯ್ತಿದೆ ಉಪ್ಪಿಟ್ಟು ಅಂದ್ರೆ. ನಂಗೆ ಉಪ್ಪಿಟ್ಟು ಇಷ್ಟ ಸೀರಿಯಸ್ ಆಗಿ. ನಂಗೆ ಬಿಸಿ ಬಿಸಿ ಉಪ್ಪಿಟ್ಟು ಫ್ರೆಂಡ್ಸ್, ನಂಗೆ ಎಲ್ಲಾರು ಉಪ್ಪಿಟ್ಟು ಇಷ್ಟ ಇಲ್ಲ ಅಂತಾರೆ, ಏನಕ್ಕಂತ ನಂಗೆ ಗೊತ್ತಿಲ್ಲ. ನಂಗೆ ಬಿಸಿ ಬಿಸಿ ಉಪ್ಪಿಟ್ಟು ತಿನ್ನೋದಕ್ಕೆ ಇಷ್ಟ ಆಗುತ್ತೆ, ಬಟ್ ತಣ್ಣಗಿರೋದು ಅಷ್ಟು ಇಷ್ಟ ಆಗಲ್ಲ. ಬಿಸಿ ಉಪ್ಪಿಟ್ಟು, ರವೆ ಉಪ್ಪಿಟ್ಟೆಲ್ಲ ತಿನ್ನಕ್ಕೆ, ಅದ್ರಲ್ಲೂ ಅವರೆಕಾಳು ಹಾಕಿ ಮಾಡಿದ್ರು ಅಂತೂ ಸಖತ್ ಇಷ್ಟ ಆಗುತ್ತೆ ನಿಂಗೆ.
ನನಗೆ
ಆಮೇಲೆ ತೆಂಗಿನಕಾಯಿ ಚಿಕ್ಕ ಚಿಕ್ಕದಾಗಿ ಸಿಗ್ತಾ ಇರ್ಬೇಕು ಅದು ಬಾಯಿಗೆ, ಅದು ಮಜಾ.
ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಬೇಕು. ಹೌದು.
ಆಮೇಲೆ ಅವರೆಕಾಳು ಸಿಗ್ತಾ ಇರ್ಬೇಕು, ಆಗ ಅದು ತಿನ್ನೋ ಟೇಸ್ಟ್ ಒಂಥರ.
ಹೌದು, ಚೆನ್ನಾಗಿರುತ್ತೆ ನನಗೆ.
ಮತ್ತೆ ಸಬ್ಸಿಗೆ ಸೊಪ್ಪು ಅದನ್ನು ಸ್ವಲ್ಪ ಹಾಕಿದ್ರೆ ಚೆನ್ನಾಗಿರುತ್ತೆ.
ತೆಂಗಿನಕಾಯಿ ಮೇಜರ್ಲಿ ನನಗೆ ಸಣ್ಣ ಸಣ್ಣದಾಗಿ ಕಟ್ ಮಾಡಾಕಕ್ಕೆ ತುಂಬ ಇಷ್ಟ ಆಗುತ್ತೆ.
ಅವಾಗ ಏನ್ ಗೊತ್ತಾ, ಅಕ್ಕಿ ತರಿಲ್ ಮಾಡೋರು, ಅಕ್ಕಿ ನುಚ್ಚಲ್ಲಿ, ಅದು ಚೆನ್ನಾಗಿರೋದು.
ಹ್ಮ್. ಹ್ಮ್.
ಇವಾಗೆಲ್ಲ ಅಕ್ಕಿ ಉಪ್ಪಿಟ್ಟು ಸ್ವಲ್ಪ ಕಡಿಮೆ. ಅಕ್ಕಿ ತರಿ ಅದು ಕಲ್ಲಲ್ಲೆಲ್ಲ ಹೊಡಿಯೋರೆಲ್ಲ, ಏನೇ ಮಿಷಿನಲ್ಲಿ ಮಾಡ್ಸಿದ್ರು ಆ ಕಲ್ಲಲ್ಲಿ ಹೊಡಿತಾರಲ್ಲ, ಆ ಥರ ಬರಲ್ಲ ಕಣೋ.
ಹೌದು.
ತುಂಬಾ ಚೆನ್ನಾಗಿರುತ್ತೆ ಅಕ್ಕಿ ತರಿ. ಏನ್ ಕ್ಯಾಮ್ರಾದಲ್ಲೇ ನೋಡ್ಕೊತಾನೆ ಫೇಸ್ನ ಹೆಂಗ್ ಕಾಣಿಸ್ತಾ ಇದೆ ಸುಂದರ.
ಹ್ಮ್.
ನಿನ್ನೆ ತಾನೇ ಫೋಟೋ ಶೂಟ್ ಎಲ್ಲ ಮಾಡಿಸ್ಕೊಂಡ್ ಚೆನ್ನಾಗಿ ಕಾಣಿಸ್ತಾ ಇದೆಯಾ, ಸುಮ್ನಿರಪ್ಪ.
ಎದುರುಗಡೆ ಕ್ಯಾಮ್. ಹ್ಮ್. ನೀವು.
ಇದು ಲೆಹೆಂಗಾ ಆ್ಯಕ್ಚುಲಿ ಕೊಟ್ಟಿದ್ದಾರೆ, ಬಟ್ ಇನ್ನ ಬ್ಲೌಸ್ ಸ್ಟಿಚ್ ಕಂಪ್ಲೀಟ್ ಆಗಿರಲಿಲ್ಲ. ಸೊ ನಾಳೆ ಬನ್ನಿ ಅಂತ ಹೇಳಿದ್ರು. ನನಗೆ ಹೋಗೋಕ್ಕಾಗೇ ಇಲ್ಲ ಬ್ಲೌಸ್ ಇಸ್ಕೊಂಡು ಬರೋದಕ್ಕೆ ಅಂತ ಹೇಳ್ಬಿಟ್ಟು. ನಂದು ಸ್ಯಾರಿ ಬ್ಲೌಸು ಅಷ್ಟೇ, ಸ್ಯಾರಿ ಕೊಟ್ಟಿದ್ದಾರೆ, ಇನ್ನು ಬ್ಲೌಸ್ ಕೊಟ್ಟಿಲ್ಲ. ಅದೆಲ್ಲ ಕುಚ್ಚೆಲ್ಲ ಹಾಕಾಗಿತ್ತು. ಬ್ಲೌಸು ಕೂಡ ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ಕಲೆಕ್ಟ್ ಮಾಡ್ಕೋಬೇಕು ಅದನ್ನು ಕೂಡ. ಹಾಗೆ
ಗೊತ್ತಲ್ಲ ಫ್ರೆಂಡ್ಸ್, ನಮ್ಮದು ಎಷ್ಟು ಮದುವೆ ಹತ್ರ ಬರ್ತಾಯಿದ್ರು ಶಾಪಿಂಗ್ ಅಂತೂ ಮುಗ್ದಿರಲ್ಲ. ಇನ್ನು ಕೆಲವೊಂದಷ್ಟು ನಾನು ಹೇಳ್ದಾಗೆ ಜ್ಯುವೆಲ್ಸ್ ಎಲ್ಲ ನೋಡೋಣ ಅಂತ ಅಂದ್ಬಿಟ್ಟು ಹೋಗಿದ್ದಿದ್ದು. ಬಟ್ ಜ್ಯುವೆಲ್ಸ್ ಎಲ್ಲ ನಾವು ಫೈನಲ್ ಮಾಡಲೇ ಇಲ್ಲ. ನೈಟ್ಗೆ ಮತ್ತು ಮಾರ್ನಿಂಗ್ ಅಂದರೆ ಲೆಹೆಂಗಾಗೆ ಬ್ಲೌಸ್ ಬರಲಿ ಅಂತ ಹೇಳಿದ್ರು ಅವರು. ಬ್ಲೌಸ್ ಬಂದರೆ ನಮಗೆ ನೆಕ್ಕದು ಡೀಪ್ ಎಲ್ಲ ಎಷ್ಟಿದೆ ಏನು ಎತ್ತ ಅದು ನೋಡಿಬಿಟ್ಟು ಅದ್ರ ಮೇಲೆ ಡಿಪೆಂಡ್ ಅದನ್ನ ನೋಡಿಕೊಂಡು ಜ್ಯುವೆಲ್ಸ್ ಎಲ್ಲ ತೊಗೊಳ್ಳಿ ಅಂತ ಹೇಳಿದ್ರು. ಸೊ ಹಾಗಾಗಿ ನಾನು ಚಿಂಟು ಜಸ್ಟ್ ಹಾಗೆ ನೋಡಿಬಿಟ್ಟು ಕಲೆಕ್ಷನ್ ಎಲ್ಲ ಬಂದ್ವಿ. ಹಾಗೆ ಈ ಒಂದು ಪುಟ್ಟ ವ್ಲಾಗ್ನ ಫ್ರೆಂಡ್ಸ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ವ್ಲಾಗ್, ಪುಟ್ಟ ವ್ಲಾಗ್ ನಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನು ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ನ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you.